ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಇತ್ತೀಚೆಗೆ ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆಯ ವರ್ಗಾವಣೆಗಳನ್ನು ಪ್ರಾರಂಭ ಮಾಡಿದೆ. ಮೋಸ್ಟ್ ಅನ್ಸೈಂಟಿಫಿಕ್ ರೀತಿಯಲ್ಲಿ ಅದು ಮಾಡ್ತಾಯಿದೆ. ಇದರ ಪರಿಣಾಮ ತಾಲೂಕಿನ ಆಸ್ಪತ್ರೆಗಳಲ್ಲಿ ತಜ್ಞ ವೈದ್ಯರು ಇಲ್ಲದಿದ್ದಂಥ ರೀತಿಯಲ್ಲಿ ಆಗ್ತದೆ. ಮೊದಲೇ ವೈದ್ಯರ ಸಂಖ್ಯೆ ಕಮ್ಮಿ ಇದೆ, ನರ್ಸ್ಗಳ ಸಂಖ್ಯೆ ಸ್ಟಾಫ್ ನರ್ಸ್ಗಳ ಸಂಖ್ಯೆ ಕಮ್ಮಿ ಇದೆ. ಆದರೆ ಈ ವರ್ಗಾವಣೆಯಲ್ಲಿ ಅಷ್ಟನ್ನು ಖಾಲಿ ಮಾಡೋ ಪ್ರಯತ್ನ ಮಾಡ್ತಾರೆ. ನಾನು ಈಗ 4 ದಿವಸದ ಹಿಂದೆ ನಮ್ಮ ರಾಜ್ಯದ ಆರೋಗ್ಯ ಕಾರ್ಯದರ್ಶಿಯವರು, ಪ್ರಿನ್ಸಿಪಲ್ ಸೆಕ್ರೆಟರಿಯವರ ಜೊತೆಗೆ ಮಾತಾಡಿದೆ. ಒಂದು ವಿಧಾನ ಇಟ್ಕೊಂಡಿದ್ದಾರೆ, critical post, non critical post ಅಂತ. ತಾಲೂಕು ಲೆವೆಲ್ ಹಾಸ್ಪಿಟ್ಲನ್ನು ಅನೇಕ ಹುದ್ದೆಗಳನ್ನು ನಾನ್ ಕ್ರಿಟಿಕಲ್ ಅಂತ ಇಟ್ಕೊಂಡಿದ್ದಾರೆ. ಈಗಾಗಲೇ ಉದಾಹರಣೆಗೆ ತೀರ್ಥಹಳ್ಳಿ ಆಸ್ಪತ್ರೆಯಲ್ಲಿ 6 ಜನ ವೈದ್ಯರು ಇಲ್ಲಿಂದ ಟ್ರಾನ್ಸ್ಫರ್ ಆಗ್ತಾರೆ ಹೊರಗೆ, ಒಳಗೆ ಬರೋರು 2 ಜನ. ಅದರಲ್ಲೂ ಕೂಡ ಒಬ್ಬರು ಹೇಳಿ ಹೋಗಿದ್ದಾರೆ ಮೈಸೂರಿನವರು, ನನಗೆಲ್ಲೂ ತಗೊಳ್ಲಿಕ್ಕೆ ಅವಕಾಶ ಇರಲಿಲ್ಲ, ನಿಮ್ಮದು ಇತ್ತು ತೀರ್ಥಹಳ್ಳಿಯಲ್ಲಿ ಇತ್ತು, ಹಾಗಾಗಿ ಇದನ್ನು ತಗೊಂಡಿದ್ದೀನಿ, ಅದನ್ನು ಬರೋಲ್ಲ ಅಂತ ಹೇಳಿ ಹೋಗಿದ್ದಾರೆ. ಹೀಗಾಗಿ ಆಸ್ಪತ್ರೆಗಳು ಖಾಲಿ ಆಗ್ತದೆ, ಬಡವರಿಗೆ ಆರೋಗ್ಯ ಮರೀಚಿಕೆ ಆಗ್ತದೆ. ಮತ್ತು ನರ್ಸಿಂಗ್ ಹೋಮ್ಗಳ ಬಿಸ್ನೆಸ್ ಜಾಸ್ತಿ ಆಗುವ ಹಾಗೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ನನಗೆ ಅನಿಸುತ್ತೆ. ಆದ್ದರಿಂದ ತಕ್ಷಣ ಸರ್ಕಾರ ಈ ವರ್ಗಾವಣೆಯನ್ನು ಮಾಡಿಫಿಕೇಷನ್ ಮಾಡಬೇಕು, ಪುನರ್ ಪರಿಶೀಲನೆ ಮಾಡಬೇಕು. ಈಗಿರ್ತಕ್ಕಂತಹ ವ್ಯವಸ್ಥೆ ಅದು ಸರಿಯಾಗಿಲ್ಲ, ವೈಜ್ಞಾನಿಕವಾಗಿಲ್ಲ. ಕನಿಷ್ಠ ನಮ್ಮ ತಾಲೂಕು ಲೆವೆಲ್ ಆಸ್ಪತ್ರೆ ಆದರೂ ಕೂಡ ಗಟ್ಟಿಯಾಗಿ ಕೆಲಸ ಮಾಡದೆ ಹೋದರೆ ಬಡವರಿಗೆ ತುಂಬ ತೊಂದರೆ ಆಗ್ತದೆ.
ಹೀಗಾಗಿ ಈ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯನ್ನು ಗಟ್ಟಿಗೊಳಿಸತಕ್ಕಂಥ ಕೆಲಸ ಮಾಡಬೇಕು. ಇತ್ತೀಚೆಗೆ ವೈದ್ಯರನ್ನ ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ಲ, ಸ್ಟಾಫ್ ನರ್ಸ್ಗಳ ಸಂಖ್ಯೆ ಅತ್ಯಂತ ಕಮ್ಮಿ ಇದೆ. ಆದರೂ ಕೂಡ ಹೇಗೋ ನಡೆಸ್ಕೊಂಡು ಹೋಗ್ತಾಯಿದ್ರು. ಈ ಟ್ರಾನ್ಸ್ಫರ್ಸಿಂದ ಎಲ್ಲವೂ ಕೂಡ ಗೊಂದಲಮಯ ಆಗಿದೆ.